ಸತ್ಯಂ ವದ ಧರ್ಮಂ ಚರ, ಸತ್ಯ ಹೇಳು, ಧರ್ಮದಲ್ಲಿ ನಡೆಯು ಎಂದು ಉಪನಿಷತ್ತುಗಳು ಹೇಳಿವೆ. ಪ್ರತಿಯೊಬ್ಬ ಮನುಷ್ಯನು ಉತ್ತಮ ಜೀವನ ನಡೆಸಬೇಕಾದರೆ ನೈತಿಕ ಮೌಲ್ಯಗಳ ಅರಿವು ಅತ್ಯಗತ್ಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್, ಲ್ಯಾಪ್ಟಾಪ್, ಟಿವಿ ಹಾಗೂ ಟ್ಯಾಬ್ಲೆಟ್ಗಳಲ್ಲಿ ಹೆಚ್ಚು ಮುಳುಗಿರುವುದರಿಂದ ಅವರಿಗೆ ನೈತಿಕ ಮೌಲ್ಯಗಳ ಅರಿವು ನಿಧಾನವಾಗಿ ಕಡಿಮೆಯಾಗುತ್ತಿದೆ. ಮಕ್ಕಳು ಹೇಗೆಂದರೆ ಅವರು ಎಳೆಯ ಸಸಿಗಳಂತೆ. ನಾವು ಹೇಗೆ ಅವರನ್ನು ಬೆಳೆಸುತ್ತೇವೆಯೋ ಮುಂದೆ ಹಾಗೆಯೇ ಫಲ ನೀಡುತ್ತಾರೆ. ಮಕ್ಕಳಲ್ಲಿ ಸಕಾರಾತ್ಮಕತೆ, ಪ್ರೇರಣೆ ತುಂಬುವಂತಹ ಮಾತುಗಳ ಮೂಲಕ ಅವರನ್ನು ಪ್ರೋತ್ಸಾಹಿಸಬೇಕು. ಇದರಲ್ಲಿ ಹೆತ್ತವರ ಪಾತ್ರವು ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ. ಯದ್ಯದಾಚರತಿ ಶ್ರೇಷ್ಠ ತತ್ತದೇವ ತರೋ ಜನಃ. ಹಿರಿಯರು ಹೇಗೆ ವ್ಯವಹರಿಸುತ್ತಾರೋ ಅದೇ ಕಿರಿಯರೂ ಅನುಸರಿಸುತ್ತಾರೆ. ನಾ ನುಡಿದಂತೆ ನಡೆ ಎಂಬ ತಂದೆ ತಾಯಿಗಳ ಕಾಣ್ಬೆನಲ್ಲದೆ ನಾ ನಡೆದಂತೆ ನೀ ನಡೆ ಎಂಬ ತಂದೆ ತಾಯಿಗಳ ಕಾಣೆನು. ನಾವು ಹೇಗೆ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ತೊಡಗಿರುತ್ತೇವೆಯೋ ಹಾಗೇ ನಮ್ಮನ್ನು ಅನುಸರಿಸುವ ಮಕ್ಕಳೂ ಸಹ ಎಲ್ಲರ ಜೊತೆ ಬೆರೆಯುತ್ತಾರೆ. ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ನಾವು ಹೇಗೆ ನಿಭಾಯಿಸುತ್ತೇವೆಯೋ ಅದು ಮಕ್ಕಳಿಗೂ ಅರಿವಾಗಬೇಕು. ಪೋಷಕರಾಗಿ ನಾವು ಪ್ರಾಮಾಣಿಕತೆ ಹಾಗೂ ಸಮಾಧಾನ, ಸಹಾನುಭೂತಿಯಾಗಿ ಎಲ್ಲರೊಡನೆ ಹೇಗೆ ವರ್ತಿಸುತ್ತೇವೆಯೋ, ಯಾವುದೇ ಸಂಬಂಧಗಳಲ್ಲಿ ಕಾಳಜಿ, ಪ್ರೀತಿ, ವಿಶ್ವಾಸ, ನಂಬಿಕೆ ಇಡುತ್ತೇವೆಯೋ ಅಲ್ಲಿ ಯಾವಾಗಲೂ ಸಂತೋಷ ಇರುತ್ತದೆ. ಪೋಷಕರು ಮತ್ತು ಶಿಕ್ಷಕರು ಮತ್ತು ಮಕ್ಕಳ ಮಧ್ಯೆ ಅತ್ಯದ್ಭುತವಾದ ಸಂಬಂಧದ ವಾತಾವರಣವಿದ್ದರೆ ನೈತಿಕ ಮೌಲ್ಯಗಳನ್ನು ತನ್ನಿಂದ ತಾನೇ ಮಕ್ಕಳು ಜೀವನದ ಮೌಲ್ಯತೆಗಳನ್ನು ಕಲಿತುಕೊಳ್ಳುತ್ತಾರೆ. ಇಂದಿನ ಮಕ್ಕಳು ಮುಂದೆ ಒಂದು ದಿನ ಅಮೂಲ್ಯವಾದ ಸಮಾಜವನ್ನು ರೂಪಿಸುವುದರಲ್ಲಿ ಸಂದೇಹವಿಲ್ಲ. ಪ್ರತಿಯೊಬ್ಬರೂ ಜೀವನದಲ್ಲಿ ಕೆಲವೊಂದು ಘಟನೆಗಳಿಂದ ಅಮೂಲ್ಯವಾದ ಪಾಠವನ್ನು ಕಲಿಯುತ್ತಾರೆ. ಪೋಷಕರು ಹಾಗೂ ಶಿಕ್ಷಕರು ಇಂತಹ ಅನುಭವಗಳನ್ನು ಹಂಚಿಕೊಂಡಾಗ ಮಕ್ಕಳೂ ಸಹ ಒಳ್ಳೆಯ ನೀತಿಯನ್ನು ಕಲಿಯುತ್ತಾರೆ. ನೈತಿಕ ಮೌಲ್ಯದ ಜ್ಞಾನದಿಂದ ತೆಗೆದುಕೊಂಡ ನಿರ್ಧಾರಗಳನ್ನು ಮಕ್ಕಳಿಗೆ ತಿಳಿಸಿದಲ್ಲಿ ಪರಸ್ಪರ ನಂಬಿಕೆ ಉಂಟಾಗುತ್ತದೆ. ಮಕ್ಕಳಿಗೆ ಗೊತ್ತಿಲ್ಲದೆಯೇ ಅನಗತ್ಯ ವಿಚಾರಗಳು, ವಿಷಯಗಳಿಂದ ಅಂತರ್ಜಾಲದಿಂದ ಅವರ ಗಮನಕ್ಕೆ ಬರಬಹುದು. ಅಂತರ್ಜಾಲದ ಬಳಕೆ ಸೀಮಿತವಾಗಿರಲಿ. ವಿವಿಧ ಪ್ರಾಜೆಕ್ಟ್ಗಳಿಗೆ ಅಥವಾ ಸೆಲ್ಫ್ ಪ್ರೊಟೆಕ್ಷನ್ಗಳ ಬಗ್ಗೆ ಮಾಹಿತಿ ಸಂಗ್ರಹವಾಗಲಿ. ಅತಿಯಾದರೆ ಅಮೃತವೂ ವಿಷವಾಗುತ್ತದೆ.
ಎಷ್ಟೋ ಮಂದಿ ಮಕ್ಕಳು ಅತಿಯಾದ ಮೊಬೈಲ್ ಬಳಕೆಯಿಂದ ತಮ್ಮ ಆರೋಗ್ಯ ಮತ್ತು ಬಂಗಾರದಂತಹ ಬದುಕು ನಾಶವಾಗಿದೆ. ಇಂತಹ ಸಂಕಷ್ಟಕ್ಕೆ ತಳ್ಳುವ ಅಂತರ್ಜಾಲದ ಬಳಕೆ ಅತಿಯಾಗಿ ಬೇಕೇ? ರಕ್ಷೆಯೂ ಇದೆ, ಶಿಕ್ಷೆಯೂ ಇದೆ. ಮಗುವಿಗೆ ಆರಂಭಿಕ ಬಾಲ್ಯವು ಬಹಳ ಅಮೂಲ್ಯವಾದದ್ದು. ಇದು ಬೆಳವಣಿಗೆಗೆ ಅವಧಿಯಾಗಿರುತ್ತದೆ. ಹಠ ಮಾಡುವ ಮತ್ತು ಅಳುವ ಮಕ್ಕಳನ್ನು ಸುಮ್ಮನಿರಿಸಲು ಇರುವ ಸುಲಭ ವಿಧಾನ ಮಕ್ಕಳ ಕೈಗೆ ಮೊಬೈಲ್ ನೀಡುವುದು. ಮೊಬೈಲ್ ಫೋನ್ ಅತಿಯಾದ ಬಳಕೆಯಿಂದ ಮಕ್ಕಳ ಕಣ್ಣಿಗೆ ಆಯಾಸ ಉಂಟು ಮಾಡಬಹುದು. ಹಾಗೆ ತಲೆನೋವಿಗೆ ಹಾಗೂ ಅಸ್ವಸ್ಥತೆಗೆ ದಾರಿ ಮಾಡಿಕೊಡುತ್ತದೆ. ಮಕ್ಕಳು ಶೈಕ್ಷಣಿಕ ಶಿಕ್ಷಣಕ್ಕೆ ಹಾಗೂ ನೈತಿಕ ಮೌಲ್ಯಗಳಿಗೆ ಅಡ್ಡಗೋಡೆಯಾಗಬಹುದು. ಶಾಲಾ ದಿನಗಳಲ್ಲಿ ಆಟದಲ್ಲಾಗಲಿ ಪಾಠದಲ್ಲಾಗಲಿ ಏಕಾಗ್ರತೆಯ ಸಮಸ್ಯೆ ಉಂಟು ಮಾಡುವ ಸಾಧ್ಯತೆಗಳಿದೆ. ಏಕಾಗ್ರತೆ ಬರದಿದ್ದರೆ ಉತ್ತಮ ಭವಿಷ್ಯವನ್ನು ರೂಪಿಸುವುದು ಹೇಗೆ ಸಾಧ್ಯ? ಪ್ರತಿಯೊಬ್ಬ ಮನುಷ್ಯನಲ್ಲೂ ಅವರಿಗೆ ಅವರದೇ ಆದ ಪ್ರತಿಭೆಗಳಿದೆ. ಆದರೆ ಕೆಲವೊಂದು ಕಡೆ ಅದಕ್ಕೆ ತಕ್ಕ ವೇದಿಕೆ ಸಿಗದೆ ಪ್ರತಿಭೆಗಳು ಅಂಧಕಾರದಲ್ಲಿ ಮುಳುಗಿವೆ. ಆದರೆ ಮಕ್ಕಳಲ್ಲಿ ಏನು ಸಾಧಿಸುವ ಒಂದು ಅತ್ಯುತ್ತಮ ಪ್ರತಿಭೆಯನ್ನು ಹೊರತರಲು ಈ ಮೊಬೈಲ್ ಬಳಕೆ ಅಡ್ಡಿಯಾಗಬಹುದು. ಮಗುವಿನ ಸಾಮಾಜಿಕ ಕೌಶಲ್ಯಗಳು ಬೆಳವಣಿಗೆಯನ್ನು ತಡೆಯುತ್ತದೆ. ಇದು ಮಕ್ಕಳ ಭವಿಷ್ಯಕ್ಕೆ ತುಂಬಲಾರದ ನಷ್ಟ. 1. ನಕಾರಾತ್ಮಕ ಯೋಚನೆಗೆ ದಾರಿ ಮಾಡಿಕೊಡುತ್ತದೆ. 2. ಶಿಕ್ಷಣದತ್ತ ಒಲವು ಕಡಿಮೆಯಾಗುತ್ತದೆ. 3. ನೈತಿಕ ಮೌಲ್ಯಗಳ ಕೊರತೆ. 4. ಆರೋಗ್ಯದ ಮೇಲೆ ದುಷ್ಪರಿಣಾಮ. 5. ಋಣಾತ್ಮಕ ಅಭ್ಯಾಸಗಳನ್ನು ಕಲಿಯುವುದು. 6. ಸೂಕ್ತವಲ್ಲದ ವಿಚಾರಗಳ ಜೊತೆ ಕೋಪದ ಬೆಳವಣಿಗೆಗೂ ಕೂಡ. 7. ಅನುಚಿತ ವರ್ತನೆ. 8. ಪೋಷಕರ ಮತ್ತು ಮಕ್ಕಳ ಸಂಬಂಧದ ಮೇಲೆ ನಕಾರಾತ್ಮಕ ಪರಿಣಾಮವನ್ನು, ಹೀಗೆ ಹತ್ತು ಹಲವಾರು ಸಮಸ್ಯೆಗಳನ್ನು ಉಂಟು ಮಾಡುವ ಅತಿಯಾದ ಮೊಬೈಲ್ ಬಳಕೆ ಬೇಕೇ? ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅನ್ನುವ ಹಾಗೆ ಮಕ್ಕಳಿಗೆ ನೈತಿಕ ಶಿಕ್ಷಣವನ್ನು ಕೊಡಿಸುವುದು, ಯೋಗಾಭ್ಯಾಸ ಮುದ್ರೆಗಳ ಬಗ್ಗೆ ಹಾಗೂ ಮಕ್ಕಳ ಸೆಲ್ಫ್ ಪ್ರೊಟೆಕ್ಷನ್ಗೆ ಕರಾಟೆ ಅಭ್ಯಾಸವು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ. ನನ್ನ ಅನಿಸಿಕೆ ಏನೆಂದರೆ, ಈಗಿನಿಂದಲೇ ಮಕ್ಕಳಿಗೆ ಕಲಿಸದಿದ್ದರೆ ಅಂತರ್ಜಾಲಕ್ಕೆ ಸಿಲುಕಿ ಮುಂದಿನ ದಿನಗಳಲ್ಲಿ ನಾವು ಕರಾಳ ದಿನಗಳನ್ನು ಎದುರಿಸಬಹುದು. ಅದಕ್ಕಾಗಿ ಅಂತರ್ಜಾಲವು ಮಕ್ಕಳಿಗೆ ಆಟಿಕೆಯಾಗಬಾರದು. ಉತ್ತಮ ಸಮಾಜವನ್ನು ರೂಪಿಸುವುದಕ್ಕೆ ಇಂದಿನ ಮಕ್ಕಳೇ ಮುಂದಿನ ಅಮೂಲ್ಯ ರತ್ನಗಳು. ಹಾಗಾಗಿ ತಂದೆ ತಾಯಿಗಳಾದ ನಾವುಗಳು ಈಗಲೇ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಸರ್ವೇ ಜನ ಸುಖಿನೋ ಭವಂತು.